ಮಾವ ಊಟ ಇಕ್ಕ ಬರೋಣ?
ಓ ಬೇಡಕಲ್ಲ, ನಿಮ್ಮ ಅತ್ತೆನೂ ಅದೇನೋ ಉಪ್ಪಿಟ್ಟನ್ನ ಕೆತ್ಕಿದ್ಲು, ಊಟ ಮಾಡಿದೆ. ಆಮೇಲೆ ಬೇಕಾದ್ರೆ ಏನು ಮಾಡಿದ್ದಿ?
ನಾನು ತರಕಾರಿ ಸಾರು ಮಾಡ್ದೆ ಕಣ್ಮವ.
ಓ ಅದೇನೋ ಅವ್ರು ಊರಿಗೆ ಹೋದ್ರಂತಲ್ಲ, ಇವು ಇದು ಇಲ್ಲೇ ಉಳ್ಕೊಬಿಟ್ಟದೆ ಪಿಳ್ಳೆ ಮರಿ.
ಅಯ್ಯೋ ನಮ್ಮ ಬೀಗರು ಅದ್ಯಾಕೋ ಕಣೆ ಬನ್ನಿ ಅನ್ಕೊ ಫೋನ್ ಮಾಡಿದ್ರೆ ಬಂತವಿಂದನೂ ಹೋಗಿತಿಲ್ವಲ್ಲ, ಹೋರಿ ಅನ್ಕೊಂಡು ಅವರಿಬ್ರು ಗಂಡ ಇಡ್ತಿ ಇವರಿಬ್ರು ಗಂಡ ಇಡ್ತಿ ಎಲ್ಲ ಹೋದ್ರು. ಈ ನನ್ನ ಮಗ ಹೋಗ್ನಿವಲ್ಲ, ನಾನು ಬರೋಕಿಲ್ಲ ಬರೋಕಿಲ್ಲ ಅನ್ಕೊಂಡು ಹೊತ್ಕೊಂಡು ಉಳ್ಕೊಂಡಕನ್ಮವ.
ಓ ನೋಡ್ದವ, ತಾತನ್ ಬಿಟ್ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ವೇನ ಕಣವ, ಅದಕ್ಕೆ ಉಳ್ಕೊಬಿಟ್ಟವನೇ.
ಅಯ್ಯೋ ಅವ್ರ ಅವ್ವ ಅಪ್ಪನ ತಕ್ಕೆ ಒಯ್ಕಿಲ್ಲ ಕಣ್ಮವ, ಉಣ್ಣೋದು ತಿನ್ನೋದು ಮನೆ ಕಳೋದು ಎಲ್ಲ ನಮ್ತವೇ ಒಯ್ಕೇಲ.
ಇರಲಿ ಇರಲಿ ಕಣವ, ಸೀರತವೆ ನೊಣ ಬರೋದು, ಆಸೆ ಮಾಡೋರ್ತಾಗ ಬರ್ತವೆ ಮಕ್ಕಳು. ಹೆಂಗೋ ನೋಡು, ಈಗ ಮನೇನೇ ಒಂಥರ ಕಳೆ ಬದಲಾವಣೆ ಆಗೋಯ್ತು ಕಲ. ನೀನು ಏನಾರು ಅನ್ಕೋ, ಮನೇಲಿ ಮಕ್ಳಿದ್ರೆ ಚೆಂದ ಕಣ್ ಮಗ. ಅಯ್ಯೋ ಹೆಂಗೋ ನಾನು ಅದನ್ನೇ ಹೇಳೋದು ಮಗ, ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಇದ್ಬಿಡ್ರಲ್ಲ.
ಅಯ್ಯೋ ನನಗೂ ಅಷ್ಟೇ ಕಣ್ಮವ, ಏನೇನೋ ಯೋಚನೆ ಮಾಡ್ಕೊಂಡು ಮೂಲೆ ಕುತ್ಕೊಳ್ಳೋನು ನನಗೆ ನಿಜವಾಗ್ಲೂ ತಲೆ ಕೆಟ್ಟೋದಂಗೆ ಆಗೋದು ಕಣ್ಮವ. ಈಗ ಎಷ್ಟೋ ನೆಮ್ಮದಿ ಆಯಿತು.
ಅಯ್ಯೋ ಏನಾರ ಅಲ್ಲಿ ಮಕ್ಳು ಇರ್ಬೇಕಾ ಸುಮ್ಕಿಲ್ಲ. ಎಲ್ಲೋದ್ ನಮ್ಮ ಜಯಣ್ಣ?
ಅದೇ ಹೊಲ್ತಕ್ಕೆ ಹೋದ್ರು ಅದೇನೋ ಕೆಲಸ ಅದೇ ತಡ ಬರ್ತೀನಿ ಅಂದ್ಬಿಟ್ಟು.
ಓಲಿ ಓಲಿ ಸುಮ್ಕಿರ್ ಮಾಡಲಿ ಏನಾರೆ. ನಿಮ್ಮ ಅತ್ತೆ ಓಟ್ ಬತ್ತಿರಕ ಹೋಗೋಳೆ ಕಣವ ಮಗನ ಮನೆಗೆ.
ಓ ಎಷ್ಟೊತ್ತಿನಲ್ಲಿ ಹೋಯ್ತು?
ಅಷ್ಟೊತ್ತಿಗೆ ಐದು ಗಂಟೆ ಹತ್ರ ಎದ್ದು ಒಂಚೂರು ಉಪ್ಪಿಟ್ಟು ಕೆದಕ್ಬಿಟ್ಟು ಓಟ್ ಬತ್ತೀನಿ ಅನ್ಕೊ ಓದ್ಲಪ್ಪ.
ಅಯ್ಯೋ ಅಲ್ಲ ಕಣ್ಮವ, ನಾನು ಕೊಡ್ತಿತ್ತಿಲ್ವ ಊಟ ನಿಮಗೆ? ಅದು ಬೇರೆ ಅಡುಗೆ ಮಾಡ್ಬಿಟ್ಟು ಹೋಗ್ಬೇಕಾಗಿತ್ತು ಅತ್ತೆ. ಸರಿ ಬಿಡಿ, ಅತ್ತೆ ನೋಡ ಚೆನ್ನಾಗಿ ಬುದ್ಧಿ ಕಲ್ತದೆ.
ಅಯ್ಯೋ ಏನು ಮಾಡಿಯವ, ಹೇಳಿದ ಮಾತೇ ಕೇಳಕ್ಕಿಲ್ಲ, ಇಸ್ಕೊತೀನಿ ಅಂದೆ. ಅಯ್ಯೋ ಹೋಗಿ ಅತ್ತಾಗೆ ಅವ್ರು ಮಾಡೋದು ಎಷ್ಟೊತ್ತದದು ತಗೊಳ್ಳಿ ಅಂದ್ಬಿಟ್ಟು ಒಂಚೂರು ರವೆ ಐತೇನೋ ಕೆದಕ್ ಮಾಡ್ಬಿಟ್ಟು ಓದ್ಲು. ಅದೇನೋ ಮಗ ಫೋನ್ ಮಾಡಿದ್ನಂತೆ, ಬೋವ ಇಲ್ಲಿ ಅಂತ, ತರಕಾರಿ ಗಿರ್ಕಾರಿ ತೆಗೆದುಕೊಟ್ಟು ಕಳ್ಸಕ್ಕೋ ಕಡೆ ಏನೋ ಕಣೆ, ಅದಕ್ಕೆ ಹೋಗವಳೆ.
ಹೋದ್ರು ಹೋಗ್ಲಿ ಸುಮ್ಕಿರಿ ಮಾವ, ಸಿಕ್ಕಿಲ್ಲ ಊಟ ಮಾಡ್ಕೊಂಡು ಇರಿ ಇಲ್ಲೇ, ನಾನೇ ಮಾಡ್ತೀನಿ ಆಮೇಲೆ ಹೋಟ್ಲು ಗೀಟ್ಲು ಅಂತ ಹೊಂಟೋದಿರಿ.
ಅಯ್ಯೋ ಹೋಟ್ಲು ಊಟ ಆದದವ, ಬೇದಿ ಆಗೋಯ್ತು ನನಗೆ. ನಾ ಬಂದ್ಬಿಡ್ತಾಳೆ ಸಂಜೆ ಹೊತ್ತಿಗೆ, ಇರಕ್ಕಿಲ್ಲ ಉಳ್ಕೊಳಕಿಲ್ಲ ಅಂದಾಳೆ, ಬಂದ್ಬಿಡ್ತಾಳೆ. ಒಬ್ಬನೇ ಇರ್ತಾನೆ ಊಟಕ್ಕೆಲ್ಲ ಇದು ಮಾಡ್ಕೊತಾನೆ ಅನ್ಕೊಂಡು ಬತ್ತಾಳೆ, ಉಳ್ಕೊಳಕಿಲ್ಲ ಒಟ್ಟಿಗೆ.
ಸರಿ ಕಣ್ಮ, ಉಳ್ಕೊಂಡಿರ್ತಾನೆ ಏನಂತೆ ನಾವಿಲ್ವಾ ಇಕ್ಕಕ್ಕಿಲ್ಲ ಅಂತ ಅಂದಿದ್ದವ.
ಅವ್ವ ನೋಡು, ಮನೆ ತುಂಬ ಜನ ಇದ್ದೀರಿ, ಸಂಸಾರ ಆವತ್ತು ಇಬ್ಬರಿದ್ರೆ ಚಿಕ್ಕದಾಗಿತ್ತು ಸಂಸಾರ, ಇವತ್ತು ಹಂಗೆ ಇದ್ದಲ್ಲ ಸಂಸಾರ ದೊಡ್ಡದಾದಾಗ ನಿಮ್ಮ ಕಷ್ಟ ನಿಮಗೆ ಗೊತ್ತು. ಹನ್ನೆರಡು ಇಪ್ಪತ್ತು ತರಬೇಕು ಒದಗಿಸ್ಕೊಡ್ಬೇಕು ಅಂದರೆ ಮಾಡೋರಿಗೆ ಗೊತ್ತಿರ್ತದೆ ಬಂಗ ಎಷ್ಟು ಅಂತ. ಸುಮ್ಮನಿಲ್ಲ ಏನು ಪರವಾಗಿಲ್ಲ ಏನಂತೆ. ಅಯ್ಯ ಹಂಗೆಲ್ಲ ತಿಳ್ಕೊಳಕ್ಕೆ ಹೋಗ್ಬಿಡಕ್ಕ ಮಗ, ನಾನು ಆ ಥರ ತಿಳ್ಕೊಳಕ್ಕಿಲ್ಲ. ನನಗೂ ಗೊತ್ತು ಯಾವ ಥರ ಮನೆ ಹೋಗ್ತಾರೆ ಏನು ಎಂತು ಹೆಂಗೆ ಎಷ್ಟು ಖರ್ಚು ವೆಚ್ಚ, ಈಗೆಲ್ಲ ಖರ್ಚು ವೆಚ್ಚ ಎಲ್ಲ ಜಾಸ್ತಿ ಆಗಿಲ್ವಲ್ಲ, ಹುಸಿ ಖರ್ಚು ಅದದ.
ಅಯ್ಯೋ ಖರ್ಚಿಗೆ ಏನು ಮಾವ ಆಯ್ತದೆ ಕಣ್ಮ, ದಿವಸಕ್ಕೆ ನೂರೈವತ್ತು ಇನ್ನೂರು ರೂಪಾಯಿ ಬೇಕು ಕಣ್ಮವ. ಎಲ್ಲ ಸಾಮಾನು ತಂದು ಮಡಿಕೊಂಡ್ರುವೆ, ಹಾಲು ಅದು ಇದು ಮಗಿಗೆ ತಿಂಡಿ, ಆಮೇಲಿಂದ ಒಂದು ಏನಾರು ಒಂದು ಮೊಟ್ಟೆನೇ ತಗೋತೀವಿ, ಏನಾರು ಬೇಕಲ್ಲ ಮಾವ. ನಿಜವಾಗ್ಲೂ ಒಸಿ ಖರ್ಚು ಹಾಕಿಲ್ಲ ಕಣ್ಮವ, ಅಷ್ಟೊಂದು ಸಾಮಾನು ತಂದ್ರುವೆ ಒಂದು ಸತಿ ಹಾಕಿಸ್ಕೊಬಿಡ್ತೀವಿ ಮೂರ್ನಾಲ್ಕು ಸಾವಿರ ರೂಪಾಯಿಗೆ ತಿಂಗ್ಳಿಗಾಗಷ್ಟೇ. ಆದ್ರೂ ಸಣ್ಣ ಪುಟ್ಟ ಖರ್ಚು, ಟಮಾಟೆ ಹಣ್ಣು ಅದು ಇದು ಅಂದ್ಕೊಂಡು ಖರ್ಚು ದಿವಸಕ್ಕೆ ನೂರೈವತ್ತು ಇನ್ನೂರು ರೂಪಾಯಿ ಖರ್ಚು ಬೇಕನ್ಮವ.
ಬ್ಯಾಡ ಅವ್ವ, ಮನೇಲಿ ಮಗ ಅದೇ, ಓ ಮಗಿಗೆ ತಿನ್ನೋ ಉಣ ಬಾಯಿ ಅದು ಕೇಳದ.
ಅವನಿಗೆ ಬೇಕು ಆಳು ಮುಳ ತಿಂಡಿ ಅಂಗಡಿ ತಿಂಡಿ ಪಾಠ ಮಾಡ್ಬಿಟ್ಟು ಏನು ಒಯ್ತಾ ಇರೋದೇ ಕಣವ ತಾತನ ಕುಟೆ.
ಬೇಡ ಬೇಡ ಬೇಡ, ಅವೆಲ್ಲ ಪಾಠ ಮಾಡಿಬಿಡಿ, ತಿನ್ಬೇಡ್ದು ಅವೆಲ್ಲನೇ ಆರೋಗ್ಯ ಹಾಳಾಯ್ತದೆ. ಹಣ್ಣು ಹಂಪ್ಲು ತಿನ್ಸು ಅಚ್ಚುಕಟ್ಟಾಗಿ.
ಅಯ್ಯೋ, ಅವ್ರ ಅಪ್ತಿರ ಒಪ್ಕೊ ಓದ್ಕೊ ಬರ್ತಾರೆ, ಚಿಕ್ಕಪ್ಪನ ಓದ್ಕೊ ಬರ್ತಾನೆ, ಅವ್ರ ಅಪ್ಪನವೇ ತತ್ತಾನೆ ಕಣ್ಮವ. ಅವ್ರ ಮುಗಿನ ಮಟ್ಟಿಗೆ ಮಾತ್ರ ಏನು ಇದು ಮಾಡಕ್ಕಿಲ್ಲ.
ತಿನ್ನಿಸ್ಲಿ ಸುಮ್ಕಿರು, ಇರೋದೊಂದು ಮಗ ಅಂತ ಭಾಳ ಆಸೆಗೆ ಅವ್ರೆ ಕತೆ. ಅವಳಿಗೊಂದು ಆಗ್ಬಿಟ್ಟಿರು ಸರಿಯಾಗಿರೋದು ಕಿರಿತ್ಕೆ.
ಹ್ಞೂ, ಆಗಿರ ಆಗೋದು ಏನು ಮಾಡೋದು?
ಆಗಲಿ ಆಗಲಿ ತಳಕ್ಕಾಗಲಿ. ಈಗ ಸದ್ಯಕ್ಕೆ ಆಸೆ ತೀರ್ಸಕ್ಕೆ ನನ್ನ ಮಗ ಅವನಲ್ಲ.
ಹ್ಞೂ, ಅದೇ ಮವ.
ಹ್ಞೂ ಯಶೋದಿ ಗುದ್ಲಿ ಅಲ್ಲ ಮಗ ಎಲ್ಲೋಗಿದ್ಲ ನೋಡಪ್ಪ?
ಓ, ಎಲ್ಲೋಗಿದ್ರಿ?
ವಾಲ್ತಕ್ ಹೋಗಿದ್ದಕ್ಕಂತಡಪ್ಪ. ಏ ದನಿಗೆ ನೀರು ಕುಡ್ಸಕ್ಕೆ ಅಂದ್ಬಿಟ್ಟು ತೊಟ್ಟಿ ಕಳ್ಸಿದ್ನಲ್ಲ, ಏನು ನೀರೆಲ್ಲ ಒಂಥರ ಹುಳ ಬಿದ್ದಂಗೆ ಆಗ್ಬಿಟ್ಟಕಂತಡಪ್ಪ. ಹೇಳಿ ನಿಮಗೆ ಹೇಳಿ ಹೇಳು, ಭಾಳ ಗಲೀಜಿರ್ದೋಗ್ಬಿಟ್ಟದೆ. ಮೊದಲು ಕ್ಲೀನ್ ಮಾಡ್ಲಾ, ಸೊಳ್ಳೆ ಪಳ್ಳೆ ಎಲ್ಲ ಎತ್ಕದ ಎತ್ಕೊಳ್ಳೋದು ಹಂಗೆ ತಾನೇ.
ತಾತ.
ಏನು ಮಗನೇ, ಯಾಕೆ ಮಗನೇ ಇಳಿಲ್ಲ? ನೋಡ್ದಡಪ್ಪ ಹಿಂಗೆ ಕೊಚ್ಕೊತಾನಲ್ಲ.
ನಾನು ಬತ್ತಿ.
ಎಲ್ಲಿಗೆ? ಓ
ನಾನು ಬತ್ತಿ.
ಓ ಹೊಲ್ತಕ್ಕೆ ಹೋದಿ, ಇಸ್ಕೋ ವಯಸ್ಸದಿ.
ರೀ ಕೊಡಿ ಅವನ್ನ.
ಓ ಈ ನನ್ನ ಮಗ ಬಂದಿತ್ತಿಲ್ವ ಅವತ್ತು? ಬಂದಿದ್ನಲ್ಲೇ ಹೊಲ್ತಕ್ಕೆ ಪಾಟಾಗವನಲ್ಲ, ಅತ್ಕಂಗೆ ಆಡ್ತಾವನೆ. ಯಾಕೆ ಹೋಗ್ಬಿಡಕಲ್ಲ ಹೊಲ್ತಕ್ಕೆ ಪಲ್ತಕ್ಕೆ ಮಗ ಬತ್ತಾನೆ ಕಂತಡಪ್ಪ, ಬತ್ತಾನೆ ಕಳ್ ನನ್ನ ಮಗ. ಓಟ್ ಬತ್ತಿನ ಅಡಿಲಿ ಕರ್ಕೊಂಡೋಗಿ ತೋರ್ಸ್ಕೊ ಬರ್ತೀನಿ ಅಲ್ಲವ, ಆರಂಭ ಮಾಡೋದು ಹೇಳ್ಕೊಡ್ತೀನಿ.
ಕೊಡಿ ಅವನ್ ಬೇರೆ ಏನ್ ಮಾಡಕ್ಕೆ ಕೊಡ್ರಿ, ಬೇಡ.
ಹೆಂಗಿರ್ತದನು ಬೇಡ ಬೇಡ ಅಂತಿದ್ದಿಲ್ಲ ಹೇಳಿ ನಿನ್ನ ಮೊಮ್ಮಗನ್ಗೆ.
ಅಪ್ಪು ಬೈಲಿ ಬೈಲಿ, ಬೇಡ ನೀನು ಹೋಗೋದು.
ಬರ್ಲಿ ಬಿಡತ್ತಾಗೆ, ಕೊಡಿಲಿ ಗುದ್ಲಿಯ.
ಹಿಂದ್ಗಡೆ ವಾಪರಲ್ಲದೆ ತಾಕೋಗಿ.
ಹಾಂ ಸರಿ ಸರಿ ಆಯಿತು. ಗಳಿಗೂ ಇರೋಲ್ಲ ನೋಡು, ಮೊದಲು ಕರ್ಕ ಬರೋದು ಬೇಡ ಅಂತಿದ್ದ, ಮತ್ತೆ ಈಗ ನೋಡು ಮಗನ ಹೆಂಗ ಆಸೆ ಆಗಿದ್ದಾನೋ ಅಂದ್ಬಿಟ್ಟು. ಹಾಂ
ಹುಡುಟಿರಕ್ಕಿಲ್ಲ ಕಣ್ಮ, ಒಂದ್ ಗಳಿಗುವೆ ಒಸಿ ಆಸೆ ಮಾಡಕ್ಕಿಲ್ಲ, ಬಿದ್ದೆ ಸಾಯ್ತಾರೆ ಮುಗಿನ್ ಕಂಡ್ರೆ.
ಅಯ್ಯೋ ಆಸೆ ಮಾಡಲಿ ಸುಮ್ಕಿರವ, ಆಸೆ ಮಾಡಲಿ,
ಆಸೆಗ ಅವ್ರೆ ಕಣ್ಮವ ಮಾತ್ರ ಮುಗಿನ್ ಕಂಡ್ರೆ ಒಸಿ ಬಿದ್ದೆ ಸಾಯ್ತಾರೆ ಹಂಗೆ.
ಇರಲಿ ಇರಲಿ ಆಸೆ ಪಡ್ಲಿ ಸುಮ್ಕಿರು, ಇನ್ಯಾರನ್ನ ಆಸೆ ಪಟ್ಟರು
ಮಾವ ಇಕ್ಕ ಬರೋಣ ಒಂಚೂರು ಊಟವೇ.
ಬೆಳಕ ಸುಮ್ಕಿಲ್ಲ, ಆಮೇಲೆ ಬೇಕಾದ್ರೆ ಇಕ್ಕಿಸ್ಕೊ ಉಣ್ತೀನಿ. ಬೆಳಕನ್ ಸುಮ್ಕಿರು. ಹ್ಞೂ ಒಂಚೂರು ಓಟದಿಕ್ಕೆ ಓಟು ತಿರ್ಗಾಡ್ಕೊ ಬರ್ತೀನಿ ಕಲ, ಓಟ್ ಅಂಗಡಿದಿಕ್ಕ.
ಅವ ಟೀ ಕಾಪಿ ಏನಾರು ಬೇಕಾದ್ರೆ ಮಾಡಿಸ್ಕೊ ಕುಡೀರಿ, ಆಮೇಲೆ ಹೋಟ್ಲು ಪಟ್ಲು ಅನ್ಕೊಂಡು ಹೋಗ್ಬೇಡಿ ಸುಮ್ಮನೆ.
ಸರಿ ಬಿಡವ ಆಯಿತು, ಕೇಳ್ತೀನಿ ಬಿಡ್ಲ ಬೇಕಾದ್ರೆ.
ಹ್ಞೂ ಸರಿ ಕಣ್ಮವ ಆಯ್ತು. ತಾತ ತಾತ.
ನನ್ನ ಮಗನೇ, ಓಹೋ ಹಿಂಗೆ ಪಾಠ ಆಗ್ಬಿಟ್ರೆ ನೀನು ಸರಿ ಆಯ್ತು ಬಿಡು, ಎಲ್ಗೂ ಹೋಗಂಗಿಲ್ಲ ಎಲ್ಗೂ ಬರಂಗಿಲ್ಲ, ನೀನು ಎತ್ಕಡೆ ತಿರ್ತೀನಿ ನಾನು. ಓಹೋ ಹೋ ಏನಣ್ಣ ಚೇಣ, ಏನು ಮೊಮ್ಮಗ ಕರ್ಕೊಂಡು ಎಲ್ಲ ಹೊಂಟ್ಬಿಡಲ್ಲಪ್ಪ. ಅಯ್ಯೋ ಎಲ್ಲೋಗನೆ ಪಾಪ, ಈ ನನ್ನ ಮಗ ನನ್ನ ಬುಟ್ಟಿ ಅಲ್ಲಾಡಕ್ಕಿಲ್ವಲ್ಲ, ಎಲ್ಲೂ ಹೋಗಂಗೆ ಬಿಡಂಗಿಲ್ಲ, ಇವ್ನು ಒತ್ಕಡೆ ತಿರ್ಬೇಕಾಗದೆ. ತಿರ್ಗು ತಿರ್ಗು ತಿರ್ಗಪ್ಪ. ಹ್ಞೂ ಇನ್ನೇನು ನಿನ್ನ ಕೆಲಸ, ಬಿಡೀರು ಕೊಡ ಇಲ್ಲಿ. ಅಯ್ಯ ನಾನೆಲ್ಲ ಬಿಡಿಸದನು ಪರವಾಗಿಲ್ಲ ಕಣ, ಅಯ್ಯೋ ಆಗಲಿದ ಅಭ್ಯಾಸ ಆಗ್ಬಿಟ್ಟು ಅಯ್ಯ ಬಿಡಂಗಿಲ್ಲ ಕಟ್ಕೊಳಂಗಿಲ್ಲ, ಏನು ಜೀವ ಎಳೀತದೆ ತಗೆ. ಏನಣ್ಣ ಎಲ್ಲೋಗಿದೆ? ಹೊಲ್ತಕ್ಕೆ ಹೋಗಿದೆ ಕಣಪ್ಪ. ಕುತ್ಕೋ ಜಯಣ್ಣ, ಮಾತಾಡ್ಬೇಕು ನೀನು ಕುಟೆ. ಏನಾ ಕುತ್ಕೋ ಕುತ್ಕೋ ಇಲ್ಲಿ ಮಾತಾಡ್ಬೇಕು. ಬಾ ಕುತ್ಕೋ ಇಲ್ಲಿ. ಆಡ್ಲಿ ಆಡ್ಲಿ ಬಿಡು, ಜಾಗದಲ್ಲಿ ಆಡ್ತಾನೆ ತಟ ಅಂತದೆ. ಅದು ಯಾರೋ ಜಮೀನು ಕೇಳ್ತಾವ್ರೆ, ಕೊಟ್ಕಿಟ್ಟಿಯ ಜಯಣ್ಣ. ಈಗ ಯಾಕಣ ಯಾರು ಕೇಳ್ತಾ ಇದ್ದಾರೋ? ಸಿಟಿಯವ್ರು ಕೇಳ್ತಾವ್ರೆ, ಸಾವ್ಕಾರಿ ಒಳ್ಳೆ ರೇಟ್ಗೆ ಕೇಳ್ತಾವ್ರೆ. ನಾನು ಇವನು ಇವನಿಲ್ವಾ, ಇವನು ಯಾರಪ್ಪ ಹೆಸರು ಹೇಳೋದು, ರಮೇಶ ರಮೇಶ ರಮೇಶ್ನವ ನಾಲ್ಕು ಎಕರೆಯ ಹೇಳಿನಿ, ಅವರು ಒಂದೇ ಫ್ಲ್ಯಾಟಲ್ಲಿ ಬೇಕು ಅಂತಾರೆ ಹತ್ತು ಎಕರೆ, ಅವನ ಒಂದು ನಾಲ್ಕು ಎಕರೆ, ನಾನು ಒಂದು ಎರಡು ಎಕರೆ ಆರಾಯ್ತವೆ, ಇನ್ನೊಂದು ನಾಲ್ಕು ಎಕರೆ ಕೊಟ್ಟೆ ನೋಡು, ಒಳ್ಳೆ ರೇಟ್ಗೆ ಹೋಯ್ತವೆ. ಅಲ್ಲ ಕಾರಣ ಕೊಟ್ಬಿಟ್ಟು ಆಮೇಲೆ ನಾವೇನಣ್ಣ ಉಣ್ಣೋದು? ಈಗಲೇ ಹೊಲ ಮಾರ್ಕೊಂಡು ತಿನ್ಕೊಬಿಟ್ರೆ ನಾಳೆ ದಿವಸಕ್ಕೆ ಮಕ್ಳು ಮರಿಗೆ ಯಾವ್ದು ಯಾವ್ದಾದದು ಹೆಚ್ಚಾಗಿ ರೈಟ್ ಕಣ, ಏನು ಕಮ್ಮಿ ರೇಟ್ ಬೇರೆ ಕಡೆ ಕಮ್ಮಿ ಸಿಕ್ಕತ್ತ ತಗೊಂಡು ಮತ್ತೆ ಊರ್ ಕಡೆಗೆ. ಅಯ್ಯೋ ಅಲ್ಲೂ ರೈಟ್ ಏರ್ಕೊಂಡು ಕೂತದೆ ಕಣಣ್ಣ. ನೋಡಪ್ಪ ಎಕರೆ ಎಂಬತ್ತರಂಗೆ ಕೇಳ್ತಾವ್ರೆ. ಏನು ಎಂಬತ್ತು ಲಕ್ಷ ತನಕ ಕೇಳ್ತಿದಾರಣ್ಣ? ಹ್ಞೂ ಎಂಬತ್ತು ಲಕ್ಷ ತನಕ ಕೇಳ್ತಾವ್ರೆ, ನೋಡು ಹೆಂಗೆ ಅಂತ. ನೋಡಿದ್ರೆ ನಮ್ಮ ಹುಡುಗರು ಕೇಳ್ತೀನಿ ಅಣ್ಣ ಮನೇಲಿ, ಎಂಬತ್ತರಂಗೆ ಅಂದರೆ ಬಂದರ ಒಂದು ಎಂಬತ್ತಕ್ಕೂ ಅಂದರೆ ಜಾಸ್ತಿ ಕೇಳು ಒಂದು ಕೋಟಿ ಹಂಗೆ. ನಾವು ಎಂಬತ್ತರಂಗೆ ಅಂತಾರೆ, ನಾನು ಕೋಟಿ ಅಂದೀವಿ. ಕೊಟ್ಬಿಟ್ರೆ ಬೇರೆ ಕಡೆ ಕಡೆ ತಗೋಬೋದು, ಒಳ್ಳೆ ರೇಟ್ ತಗೋತೀವಿ ಅಂತ ತಗೊಳ್ಳೋ ಮರೆಯ, ಬೇರೆ ಕಡೆ ಎಲ್ಲ ಹತ್ತು ಹದಿನೈದು ಲಕ್ಷಕ್ಕೆಲ್ಲ ಸಿಗ್ತಾವಲ್ಲ ಅಂತ ಕಮ್ಮಿ ತಾವು ತಗೊಬಿಡಕಾಯ್ತದೆ. ನೋಡ ತಾರಣ ನಮ್ಮ ಮೈಕ್ಳು ಕೇಳ್ತೀನಿ, ಅವ್ರ ಅತ್ತೆ ಊರಿಗೆ ಹೋಗೋರೆ ಕೇಳಿ ನೋಡ್ತೀನಿ ಏನಂದರು ಅಂತ. ಸರಿ ಕಣಪ್ಪ ಆಯಿತು, ಕೇಳ್ಬಿಟ್ಟು ಯಾವ್ದಕ್ಕೂ ನಂಗೆ ಹೇಳು. ಅಯ್ಯೋ ಮೊಗೆಲಣ್ಣ, ಅಯ್ಯೋ ನೋಡೋ ಮರೆಯ ದಿಲ್ಲ ತಗೋಯ್ತೇನೋ, ನೋಡ್ತೀನಿ ನೋಡ್ತೀನಿ ತಡೀಲಿ. ಅಯ್ಯೋ ಹಾಳ್ಗರಿದೆ, ಅಯ್ಯೋ ಇದೇನೋ ಮರೆಯ, ಎತ್ಕೊ ಮರೆಯ, ತಟ್ಟು ತಟ್ಟು ನತ್ತಿ ತಟ್ಟು ಜಿಗ್ಸೋಸಿಯ ಏನೋ ಕಕ್ಕಳಿ ನೀರ. ಅಯ್ಯೋ ಇದೇನೋ ಮರೆಯ ಅಣ್ಣ, ಎಂತ ಕೆಲಸ ಆಗೋಯ್ತಣ್ಣ. ಅಯ್ಯೋ ನೋಡೋಣ ಅಣ್ಣ ನೋಡೋಣ. ಅಯ್ಯೋ ಏನೂ ಇಲ್ಲ ಸುಂಕಿರಪ್ಪ, ಗಾಬರಿ ಬೇಡ, ನೀರು ಕುಡ್ದಿಲ್ಲ ಕತೆ ಮಗ. ಅಯ್ಯೋ ಬಿರ್ನು ಬಂದಿ ಸರಿ ಐತಲ್ಲಣ್ಣ, ಇಲ್ಲ ಮುಗಿನ ಗತಿ ಏನು? ಅವ್ವ ಐಕ್ಳು ಮಕ್ಕಳನ್ನ ಹೊಲ್ತ ಕರ್ಕೊಬರ್ಬಾರ್ದು ನೀನು, ನಿಂಗೆ ಗೊತ್ತಾಯ್ತು ನಿಂಗೆ. ಅಯ್ಯ ಬಿಡ್ನಿಲ್ಲ ಕಣಣ್ಣ.
ತಾತ ನೀರು ನೀರು ಬಿದ್ದು ಬುತ್ತಿ.
ಅಯ್ಯೋ ನನ್ನ ಮಗನೇ, ನನ್ ಗಾಬರಿಸ್ಬೇಕು ಅಂತ ಮಾಡಿದೀಯಾ? ಒಂದೇ ಗಳಿಗೆ ಅದೇ ನಿಂತೋದಂಗೆ ಆಯ್ತು ಅಂತ ಹೋಗತ್ತಾಗೆ. ಅಪ್ಪ ಭಾಳ ಹುಷಾರಾಗಿ ಮಕ್ಕಳು ಸಾಕಕ್ಕೆ ಮಕ್ಳಿಗೆ ಹತ್ರ ಏಲ್ ತಿನ್ಬೇಕು ಅಂತ ಗಾದಿ ಶಾಸ್ತ್ರ ಹೇಳಿಲ್ವಾ? ನೋಡಲ್ಲಿ ಅಲ್ಲಿ ಮಾತಾಡ್ತಾ ಕುಂತೀವಿ, ಬಂದು ಯಾವ ಮೈದಲ್ಲಿ ಬಿಟ್ಟು ತೊಟ್ಟೆ ಒಳಕ್ಕೆ. ಹಣ ಹೋಗತ್ತಾಗೆ ನಂಗೆ ಜೀವ ಹೋದಂಗಾಯ್ತು. ಏನೋ ಸದ್ಯಕ್ಕೆ ನೆಟ್ ನೆಟ್ಕೆ ನಿಂತಿರೋ ಸರಿ ಆಯ್ತಿದು, ಇಲ್ಲ ಹತ್ಬಿಟ್ಟು ಇಳ್ದು ಬಿಟ್ಟಾನೆ ಕಣ, ಹಂಗೆ ಆಗಿರೋದು. ಇಲ್ಲ ಅಂದ್ರೆ ಮಕ್ಕಳೇ ಬಿಟ್ಟುಬಿಟ್ಟಿದ್ರೆ ನೀರು ಕುಟ್ಬಿಡೋನು. ಸದ್ಯ ದೇವ್ರದಿಂದ ಒಂದು ಒಳ್ಳೇದಾಯ್ತಲ್ಲ ಬಿಡೋಣ. ನಿಜ ಕಣಪ್ಪ, ನಿಜ ನಿನ್ ಮಾತು. ಅಂದಿದ್ರೆ ಭಾಳ ಕಷ್ಟ ಆಗೋಗೋದು. ಯಪ್ಪ ಏನು ಹೋಗೋಣ ನಾವು, ಗಾಬರಿ ಆದಂಗೆ ಆಗೋಯ್ತು ಕತೆ. ಕರ್ಕೊಂಡೋಗಪ್ಪ ಮೊದಲು ಮನೆಗೆ ಕರ್ಕೊಂಡೋಗು.
ತಾತ ಅದ್ದಿ ಅದ್ದಿ.
ಹೊಜ್ಜಿತಕ್ಕೆ ನಡಿ ಹೋಗದೆ ಕಳ್ಳನ ಮಗನೇ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.